ಸಿಂಪಲ್ಲಾಗಿ ಹಾಗೆ ಸಖತ್ತಾಗಿ ಟೇಸ್ಟಿಯಾಗಿರುವಂತಹ ಡೈಲಿ ಮಾಡುವಂತಹ ಸಾಂಬಾರ್ ರೆಸಿಪಿ ಇದು. ತರಕಾರಿ ರೆಸಿಪಿ. ತರಕಾರಿಯಿಂದ ನಾವು ಯಾವ ಎಲ್ಲ ತರಕಾರಿಗಳನ್ನ ಯೂಸ್ ಮಾಡಿಕೊಂಡು, ನಮಗೆ ಇಷ್ಟವಾದ ತರಕಾರಿನ ಯೂಸ್ ಮಾಡಿಕೊಂಡು ತರಕಾರಿ ಸಾಂಬಾರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಲೈಟ್ ವೆಯ್ಟ್ ಸಾಂಬಾರು ಆಗಿರೋದ್ರಿಂದ ನಮಗೆ ಇಡ್ಲಿ ಅಥವಾ ದೋಸೆ, ಚಪಾತಿ ಗ್ರೇವಿ ಥರ ಕಾಣೋದ್ರಿಂದ ನಾವೆಲ್ಲ ಅನ್ನಕ್ಕೂ ಸಮೇತ ಮಧ್ಯಾಹ್ನ ಊಟಕ್ಕೆ ಮುದ್ದೆ ಸಮೇತ ನಾವು ಇದರಲ್ಲಿ ಸಾಂಬಾರಲ್ಲಿ ಊಟ ಮಾಡ್ಬೋದು. ಹಾಗೆ ಇದು ತುಂಬ easyrecipe. ಹಾಗೆ ಯಾವುದೇ ಹೆಚ್ಚು ಐಟಮ್ಸ್ಗಳನ್ನ ಹಾಕಿ ರುಬ್ದಲೆ ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಮಾತ್ರ ಸ್ವಲ್ಪ ಮಸಾಲೆನ ಆ್ಯಡ್ ಮಾಡಿಕೊಂಡು ಮಾಡ್ಕೊಳ್ಳೋಂಥ ಸಾಂಬಾರು. ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮೊದಲಿಗೆ ನಾವಿವಾಗ ನಾನು ಒಂದು ಕುಕ್ಕರ್ ತೊಗೋತಾ ಇದ್ದೀನಿ. ಕುಕ್ಕರ್ಗೆ ನಾನು ಒಂದು ಬೌಲಷ್ಟು, ಒಂದು ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ನಾನು ತೊಗರಿಬೇಳೆನ ಆ್ಯಡ್ ಮಾಡ್ಕೊಂಡು, ಹಾಗೆ ಕಾಲು ಕಪ್ಪಷ್ಟು ನಾನು ಇಲ್ಲಿ ಹೆಸರು ಕಾಳನ್ನ ತೊಗೋತಾ ಇದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ತೊಳ್ಕೊಂಡು ಅದನ್ನು ನೀಟಾಗಿ ಡ್ರೈ ಮಾಡಿ ಅಂದರೆ ಸೋಸಿಟ್ಕೋಬೇಕು ನೀಟಾಗಿ. ಅದು ಇದು ಅಷ್ಟೇ, ಬೇಳೆಕಾಳಿಗೆ ಹೆಚ್ಚು ಫರ್ಟಿಲೈಸರ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ, ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ಇದನ್ನು ನೀಟಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಂಡು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ನಮಗೆ ಡೈಲಿ ಆರೋಗ್ಯಕ್ಕೆ ಪ್ರೋಟೀನ್ ಮುಖ್ಯ. ಅದಕ್ಕೋಸ್ಕರ ನಾವು ಬೇಳೆಕಾಳನ್ನ ತಿನ್ನೋದ್ರಿಂದ ಹೆಚ್ಚು ಪ್ರೋಟೀನ್ ಇರುತ್ತೆ. ಹೆಸರು ಕಾಳಲ್ಲಂತೂ ತುಂಬ ಪ್ರೋಟೀನ್ಸ್ ಇರುತ್ತೆ. ಸೊ ಹಾಗಾಗಿ ನಾನು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕಪ್ಪಷ್ಟು ನಾನು ಬೀನ್ಸ್ನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಆಲೂಗೆಡ್ಡೆ, ಹಾಗೆ ಒಂದು ಸ್ವಲ್ಪ ಒಂದು ಕಪ್ಪಷ್ಟು ಒಂದು ಮುಳುಗಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ನಂತರ ಇದಕ್ಕೆ ಟೊಮೆಟೊ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ನಮಗೆ ಅದು ಏನು ನಾವು ತರಕಾರಿ ಹಾಕಿದ್ದೀವಿ ಅದು ಮುಳುಗುವಷ್ಟು ನಾವು ನೀರು ಆ್ಯಡ್ ಮಾಡ್ಕೊಂಡು ಇದನ್ನು ನಾವು ಒಂದು ಎರಡು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ನಿಮಗೆ ಎರಡು ವಿಷಲ್ಗೆ ತುಂಬ ಬೆಂದಿರುತ್ತೆ, ಕಾಳುಗಳೆಲ್ಲ ನೀಟಾಗಿ ಬೆಂದಿರುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ನ ಹಾಕಿಸ್ಕೊಳ್ಳೋಣ. ನಂತರ ನಾವು ಮಸಾಲೆಗೋಸ್ಕರ ಒಂದು ಜಾರ್ಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಅಂದರೆ ಮುಕ್ಕಾಲು ಕಪ್ಪಷ್ಟು ಅನ್ಕೋಬೋದು ಅಷ್ಟು ನಾನು ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಯಿ ತುರಿ ಯಾಕಂದರೆ ನಿಮಗೆ ಗಟ್ಟಿ ಅಂತ ಕನ್ಸಿಸ್ಟೆನ್ಸಿ ಬರಬೇಕು ಅಂದರೆ ಸ್ವಲ್ಪ ಕಾಯಿ ತುರಿ ತೊಗೊಳ್ಳೇಬೇಕು. ಹಾಗೆ ಸ್ವಲ್ಪ ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಖಾರ ಪುಡಿ ಹಾಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋತೀವಿ. ನಾವು ತುಂಬ ಸಲ ಸಾಂಬಾರುಗಳಿಗೆ ಹೆಚ್ಚು ಮಸಾಲೆಗಳನ್ನ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೋತಾ ಇರ್ತೀವಿ. ಬಟ್ ಅದಕ್ಕಿಂತ ಇದು ನಿಮಗೆ ಈ ಥರ ಮಾಡೋದ್ರಿಂದ ನಿಮಗೆ ಮದುವೆ ಮನೇಲಿ ಏನು ಕೊಡ್ತಾರೆ ಟೇಸ್ಟು ನಿಮಗೆ ಸಾಂಬಾರು ಐಟಮು ಅದೇ ರೀತಿ ತುಂಬ ಚೆನ್ನಾಗಿರುತ್ತೆ. ನೀವು ಹೋಟೆಲ್ ಸ್ಟೈಲಲ್ಲೂ ಅದನ್ನು ಅಂದ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಸೊ ಈಗ ನಾನು ಒಂದು ಬಾಣಲೆಗೆ ಎಣ್ಣೆ ತೊಗೋತಾ ಇದ್ದೀನಿ. ಎಣ್ಣೆ ತೊಗೊಂಡು ಇದಕ್ಕೆ ನಾನು ಸ್ವಲ್ಪ ಸ್ವಾ ಸಾಸಿವೆನ ಹಾಕ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆನ ಆ್ಯಡ್ ಮಾಡ್ಕೋಬೇಕು. ಅದು ಚಟಪಟ ಅಂತ ಸಿಡಿದ್ಮೇಲೆ ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೋಬೇಕು. ಜೀರಿಗೆನೂ ಅಷ್ಟೇ, ನಾವು ಸ್ವಲ್ಪ ನಾವು ಆಲ್ರೆಡಿ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀವಿ, ಬಟ್ ಇದು ಆಗಲೇ ಫ್ರೇಗ್ರೆನ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕರಿಬೇವು ಹಾಗೆ ಈರುಳ್ಳಿಯಾಗಿ ಸ್ವಲ್ಪ ಲೈಟಾಗಿ ಬಾಡಿಸ್ಕೋಬೇಕು.
ಸಾಂಬಾರು ಅಂದ ತಕ್ಷಣ ನಮಗೆ ಅನಿಸೋದು ತುಂಬ ಗಟ್ಟಿ, ತುಂಬ ಮಸಾಲೆ ಹಾಕಿರ್ತೀವಿ, ಅದು ಹೆವಿ ಅನಿಸುತ್ತೆ. ಬಟ್ ಇದು ನೀವು ಈ ಥರ ಸಾಂಬಾರು ಮಾಡಿಕೊಂಡ್ರೆ ನಿಮಗೆ ಲೈಟ್ ವೆಯ್ಟ್ ತಿಳಿ ಸಾಂಬಾರು ಮತ್ತು ನಾವು ರಸಂ ಮಾಡ್ಕೋತೀವಲ್ವ, ಸೇಮ್ ಕನ್ಸಿಸ್ಟೆನ್ಸಿ ಇರುತ್ತೆ, ಲೈಟ್ ವೆಯ್ಟ್ ಫುಡ್ಡು ಅನಿಸುತ್ತೆ ನಿಮಗೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಒಂದೆರಡು ಎಸಳಷ್ಟು ನಾನು ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ, ಜಜ್ಜಿಬಿಡೋದು ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಮೇಲೆ ಸ್ವಲ್ಪ ನಾನು ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿನ ಆ್ಯಡ್ ಮಾಡ್ಕೊಂಡು ನೀಟಾಗಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ನೀಟಾಗಿ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸಾಂಬಾರು ಹಸಿ ಹಸಿ ಅನಿಸಲ್ಲ, ಒಂಥರ ಹಸಿ ಸ್ಮೆಲ್ನ ಬರಲ್ಲ. ಇದಕ್ಕೆ ನೀಟಾಗಿ ಏನು ಮಾಡಬೇಕು, ನಾವು ಯಾವಾಗಲೂ ಅಷ್ಟೇ ಮಸಾಲೆ ನಾವೇನು ಒಗ್ಗರಣೆ ಹಾಕೋತೀವಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನಾನು ರುಬ್ಬಿರುವಂತಹ ಮಸಾಲೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಮಸಾಲೆನ ಡ್ರೈ ಆಗಿರುವಂತಹ ಗಟ್ಟಿ ಆಗಿರುವಂತಹ ಮಸಾಲೆನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಎಷ್ಟು ನೀರು ಕನ್ಸಿಸ್ಟೆನ್ಸಿ ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರು ಹಾಕ್ಕೊಂಡು ನೀವು ನೀಟಾಗಿ ತಿರುಗಿಸ್ಕೋಬೇಕು. ಈ ಮಸಾಲೆನೂ ಅಷ್ಟೇ ಮೊದಲು ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಬಾ ನಾವೇನು ಜಾರಲ್ಲಿ ರುಬ್ಬಿರ್ತೀವಿ ಅಷ್ಟು ಮಾತ್ರ ನೀರು ಆ್ಯಡ್ ಮಾಡ್ಕೊಂಡು ನೀಟಾಗಿ ಅದನ್ನು ಸೈಡಲ್ಲಿ ಎಣ್ಣೆ ಬಿಡೋ ತನಕ ಅದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೊಳ್ತಾ ಹೋಗ್ಬೇಕು. ಕಾಯಿ ಹಾಕಿರೋದ್ರಿಂದ ಅದು ಸ್ವಲ್ಪ ಜಾಸ್ತಿ ಕುದ್ಮೇಲೆ ನಮಗೆ ಎಣ್ಣೆ ಸೈಡ್ ಬಿಟ್ಕೊ ಬಂದಮೇಲೆ ನಾವು ನೆಕ್ಸ್ಟು ಮಸಾಲೆಗಳನ್ನ ಆ್ಯಡ್ ಮಾ ಏನು ನೀರನ್ನ ಆ್ಯಡ್ ಮಾಡಬೇಕಾಗುತ್ತೆ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ನೋಡಿ, ನೀಟಾಗಿ ತಿರ್ಸ್ಕೊಂಡು ಹೋಗ್ತಾ ಗೊತ್ತಾಗ್ತಾ ಇರುತ್ತೆ ನಿಮಗೆ. ತಳ ಬಿಡ್ತಾ ಇದ್ದರೆ ನಿಮಗೆ ಕಾಯಿದು ಏನು ಕನ್ಸಿಸ್ಟ್ ಅದು ಏನಿರುತ್ತೆ ಎದೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಯಾವುದು ಬರಲ್ಲ. ಯಾವುದೇ ಆಗಲಿ ನಾವು ಒಗ್ಗರಣೆಯಲ್ಲಿ ತುಂಬ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಆರೋಗ್ಯ ಸಮಸ್ಯೆಗಳು ಬರಲ್ಲ. ಅದಕ್ಕೋಸ್ಕರ ನೀಟಾಗಿ ಇದನ್ನು ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಕುದಿ ಬರ್ತಾ ಇದೆ. ಈಗ ಕುದಿ ಬರ್ತಾ ಇದೆ ನೋಡಿ. ಕುದಿ ಬಂದಮೇಲೆ ನಾವು ಇವಾಗ ಏನು ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಡಿರ್ತೀವಿ ಅಲ್ವಾ ತರಕಾರಿಗಳನ್ನ, ಅದನ್ನು ಪೂರ್ತಿಯಾಗಿ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನಿಮಗೆ ಕಾಣಿಸುತ್ತೆ ಅಲ್ಲಿ ನಮ್ಮ ಬೇಳೆ ಹಾಕಿರೋದು ಅಷ್ಟೇ ನೀಟಾಗಿ ಬೆಂದಿದೆ, ಆ ತರಕಾರಿಗಳು ಸಮೇತ ಅಷ್ಟು ಚೆನ್ನಾಗಿ ಬೆಂದಿದೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಿರುಗಿಸ್ಕೋಬೇಕು ನಾವು ಇದನ್ನು. ನಂತರ ಇದನ್ನು ನೀವು ಎಷ್ಟು ಕನ್ಸಿಸ್ಟೆನ್ಸಿ ಈಗ ನೀವು ವಾಟರ್ನ ಆ್ಯಡ್ ಮಾಡ್ಕೋಬೋದು. ಯಾಕಂದರೆ ನಾವು ಕುಕ್ಕರಲ್ಲಿ ಆಲ್ರೆಡಿ ನಾವು ಸ್ವಲ್ಪ ನೀರಿರುತ್ತೆ, ಸೊ ಅದಕ್ಕೋಸ್ಕರ ನಾನು ಮೊದಲು ನೀರು ಹಾಕ್ಕೊಂಡಿರಲಿಲ್ಲ. ಕನ್ಸಿಸ್ಟೆನ್ಸಿ ನಿಮಗೆ ತೆಳು ಬೇಕಾ, ಗಟ್ಟಿ ಬೇಕಾ, ಗ್ರೇವಿ ಥರ ಬೇಕಾ, ನೀವು ಈ ಥರ ಮಾಡ್ಕೋಬೋದು. ನಾನಿಲ್ಲಿ ನಾನು ಎಷ್ಟು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಅದರಲ್ಲಿ ಪೂರ್ತಿ ಒಂದು ಮಿಕ್ಸಿ ಜಾರಲ್ಲೇ ನಾನು ಮಸಾಲೆ ಇದ್ದಿದ್ದರಿಂದ ಅದರಲ್ಲೇ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ನಿಮಗೆ. ಈಗ ಫೋರ್ ಮೆಂಬರ್ಸ್ ಇದ್ದೀರಾ ಅಂದರೆ ಇದನ್ನು ಟೂ ಟೈಮ್ಸ್ಗೆ ನೀವು ಯೂಸ್ ಮಾಡ್ಬೋದು. ಅಷ್ಟು ಅಂದರೆ ನಿಮಗೆ ಗೊತ್ತ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ. ಇದನ್ನು ನಾವಿವಾಗ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು. ಇಷ್ಟು ಕುದಿಯುವಾಗ ನಾವು ಒಂದ್ಸರಿ ಕೈ ಹಾಕಿ ಅದು ಕೈಯಲ್ಲಿ ಸೌಟಲ್ಲಿ ತಿರುಗಿಸ್ಕೊಂಡ್ರೆ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ನೋಡಿ, ಇಷ್ಟು ನೀಟಾಗಿ ಬಂದಿದೆ. ತೆಳುನೂ ಅನಿಸುತ್ತೆ, ತುಂಬ ಗಟ್ಟಿ ಗ್ರೇವಿನೂ ಅನ್ಸ್ ಅಂತ ಅನಿಸೋಲ್ಲ. ಇದು ಮಧ್ಯಾಹ್ನ ಮಧ್ಯಾಹ್ನದ ಊಟಕ್ಕೆ ನಿಮಗೆ ರೈಸ್ಗಂತೂ ತುಂಬ ಚೆನ್ನಾಗಿರೋ ಕಾಂಬಿನೇಷನ್ನು. ಟೇಸ್ಟ್ ಅನ್ಸು ಟೇಸ್ಟ್ ಅಂತೂ ನೀವು ಹೇಳೋ ಮಾತೇ ಇಲ್ಲ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇಷ್ಟು ರುಚಿಯಾಗಿರೋಂಥ ಸಾಂಬಾರನ್ನ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನಿಮಗೆ ರೆಸಿಪಿ ಇಷ್ಟ ಆಯಿತು ಅಂದರೆ ನಾನು ಒಂದು ಶೇರ್ ಮಾಡ್ತಾ ಹೋಗಿ. ಇನ್ನು ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವೀಡಿಯೋಗಳಿಗೆ ನೀವು ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವ ವೀಡಿಯೋ ಅಪ್ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗೆ Jyothivlogskannadaನ ಸಬ್ಸ್ಕ್ರೈಬ್ ಮಾಡಿ. Thanks for the watching.